ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ವರಿ ಮಗದುಮ್, ಬೆಳಗಾವಿ ಜಿಲ್ಲೆಯವಳು. ಗಣಕರಂಗದವರು ಆಯೋಜಿಸಿರುವ ಭಕ್ತಿ ಭಂಡಾರಿ ಬಸವಣ್ಣನವರ ಕುರಿತ ಮುಕ್ತ ಲೇಖನ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ನನ್ನ ಲೇಖನದ ಶೀರ್ಷಿಕೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು. ಕಾಯಕವೇ ಕೈಲಾಸವೆಂದು ಸಾರಿದ, ಮೇಲು ಕೀಳೆಂಬ ಭ್ರಾಂತಿ ಕಳೆದ, ವಚನಗಳಿಂದಲೇ ಲೋಕದ ಡೊಂಕ ತಿದ್ದಿದ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣ. ಅನುಭವ ಮಂಟಪದ ಸೃಷ್ಟಿಕರ್ತ, ವಚನಗಳ ಮೂಲಕ ಜನರಲ್ಲಿ ಜ್ಞಾನದ ಜ್ಯೋತಿ ಬೆಳಗಿದ ಮಹಾನ್ ಮಾನವತಾವಾದಿ ಬಸವಣ್ಣನವರು ಮೇ ಮೂರು ಹನ್ನೊಂದು ನೂರ ಮೂವತ್ತ್ನಾಲ್ಕರಲ್ಲಿ ಇಂದಿನ ಬಿಜಾಪುರದ ಬಾಗೇವಾಡಿಯಲ್ಲಿ ಜನಿಸಿದರು. ದಯವೇ ಧರ್ಮದ ಮೂಲ ಎಂಬುದು ಬಸವಣ್ಣನವರ ಧ್ಯೇಯವಾಕ್ಯವಾಗಿತ್ತು. ಕಾಯಕ, ನಿಷ್ಠೆ, ಪ್ರಾಮಾಣಿಕತೆ ಅವರ ಮೂಲಮಂತ್ರವಾಗಿತ್ತು. ಅಗಾಧವಾದ ಅವರ ಜ್ಞಾನ ಲೋಕಕ್ಕೆ ಮಾದರಿಯಾಗಿದೆ. ಹನ್ನೆರಡನೆಯ ಶತಮಾನದಲ್ಲಿ ಅಂದು ಅವರು ಮಾಡಿದ ಕ್ರಾಂತಿ ಇಂದು ಎಲ್ಲಿನ ಎಲ್ಲರ ಬಾಳಿನ ದಾರಿದೀಪವಾಗಿದೆ ಎಂದರೆ ತಪ್ಪಾಗಲಾರದು. ಈ ಕೆಳಗಿನ ಕಾರಣಗಳು ಅವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಅವರನ್ನು ಅಜರಾಮರವಾಗಿಸಿ ವಾಗಿರಿಸಿವೆ. ಮೊದಲನೆಯದಾಗಿ ಕಾಯಕದ ಮಹತ್ವ. ಜನರಿಗೆ ಕಾಯಕದ ಮಹತ್ವ ತಿಳಿಸುತ್ತಾ ಕಾಯಕವೇ ಕೈಲಾಸ ಎಂದು ಹೇಳಿದರು. ಅಂದರೆ ನಮ್ಮ ಕೆಲಸವನ್ನು ನಾವು ಅತ್ಯಂತ ನಿಷ್ಠೆಯಿಂದ ಮಾಡಿದಾಗ ಅದರ ಸಂಪೂರ್ಣ ಪ್ರತಿಫಲ ನಮಗೆ ದೊರೆಯುತ್ತದೆ. ಇದನ್ನು ಕೈಲಾಸಕ್ಕೆ ಹೋಲಿಸಿ ನಾವು ಮಾಡುವ ಕೆಲಸದಲ್ಲೇ ದೇವರನ್ನು ಕಾಣಬೇಕು ಎಂದು ಹೇಳಿದರು. ಅಂದರೆ ನಾವು ಮಾಡುವ ಕೆಲಸಗಳು ಸತ್ಕಾರ್ಯಗಳಾಗಿದ್ದು ಅವುಗಳಿಂದ ಜನರಿಗೆ, ಲೋಕಕ್ಕೆ ಒಳಿತಾಗಬೇಕು ಎಂಬುದು ಬಸವಣ್ಣನವರ ಆಶಯವಾಗಿತ್ತು. ಹಾಗೂ ಯಾವುದೇ ಕೆಲಸಗಳು ಮೇಲಲ್ಲ, ಯಾವುದೇ ಕೆಲಸಗಳು ಕೀಳಲ್ಲ. ಮಾಡುವ ಕೆಲಸಗಳನ್ನು ಪರಿಪೂರ್ಣವಾಗಿ ಮಾಡಿದಾಗ ಅವು ನಮ್ಮನ್ನು ಉನ್ನತಿಯೆಡೆಗೆ ಕರೆದೊಯ್ಯುತ್ತವೆ ಎಂದು ಕಾಯಕದ ಮಹತ್ವವನ್ನು ಬಸವಣ್ಣನವರು ಸಾರಿದರು. ಎರಡನೆಯದಾಗಿ ಶಿಕ್ಷಣದ ಬೆಳವಣಿಗೆ. ಅಂದು ಉಚ್ಚ ವರ್ಗದವರಿಗಷ್ಟೇ ಸೀಮಿತವಾಗಿದ್ದ ಶಿಕ್ಷಣ ಬಸವಣ್ಣನವರ ಸಮಾನತೆ ಎಂಬ ಅಡಿಯಲ್ಲಿ ಎಲ್ಲರಿಗೂ ದೊರೆಯಿತು. ಅಂದು ಅವರು ಹಾಕಿದ ಸಮಾನತೆಯ ಶಿಕ್ಷಣ ಪದ್ಧತಿಯ ಭದ್ರ ಬುನಾದಿಯು ಇಂದು ಮೇಲು ಕೀಳೆಂಬ ಭೇದವಿಲ್ಲದೆ ಎಲ್ಲರಿಗೂ ಸಮಾನ ಅವಕಾಶ ಎಲ್ಲ ರಂಗದಲ್ಲಿಯೂ ದೊರೆಯುವಂತೆ ಮಾಡಿದೆ. ಎಲ್ಲೆಡೆ ಬಸವಣ್ಣನವರ ಪ್ರಭಾವದಿಂದಾಗಿ ಮಠ ಮಾನ್ಯಗಳು ಕೇವಲ ಧಾರ್ಮಿಕ ಕೇಂದ್ರಗಳಾಗಿರದೆ ಶಿಕ್ಷಣ ಕೇಂದ್ರಗಳಾಗಿ ಮಾರ್ಪಾಟಾದವು. ಬಡವರ, ಹಿಂದುಳಿದ ವರ್ಗಗಳ ಮಕ್ಕಳ ಏಳಿಗೆಗಾಗಿ ವಸತಿ ಸಹಿತ ಶಿಕ್ಷಣ ವ್ಯವಸ್ಥೆ ಜಾರಿಗೆ ಬಂದಿತು. ಉದಾಹರಣೆಗೆ ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠ, ಕೊಪ್ಪಳದ ಗವಿಸಿದ್ದೇಶ್ವರ ಮಠ, ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠ, ಅಂಧರ ಬಾಳಿಗೆ ಬೆಳಕಾದ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ ಮಠ, ಹೀಗೆ ಹತ್ತು ಹಲವು ಶಿಕ್ಷಣ ಸಂಸ್ಥೆಗಳು ಬಸವಣ್ಣನವರ ಆದರ್ಶ ತತ್ವಗಳ ಮೇಲೆ ನೆಲೆ ನಿಂತಿವೆ.
ಮೂರನೆಯದಾಗಿ ಮಹಿಳೆಯರಿಗೆ ನೀಡಿದ ಸ್ಥಾ ಸಮಾನವಾದ ಸ್ಥಾನಮಾನ. ಕೇವಲ ಮನೆ, ಅಡುಗೆ ಮನೆಗೆ ಗುಲಾಮರಂತಿದ್ದ ಹೆಣ್ಣು ಮಕ್ಕಳನ್ನು ಸಮಾಜದ ಮುಖ್ಯವಾಹಿನಿಗೆ ತಂದು ಅವರಿಗೂ ಸಮಾನವಾದ ಸ್ಥಾನವನ್ನು ಬಸವಣ್ಣನವರು ನೀಡಿದರು. ಅಂದಿನ ಅನುಭವ ಮಂಟಪದಿಂದ ಶುರುವಾದ ಮಹಿಳೆಯರ ಪಯಣ ಇಂದಿನ ಕ್ರೀಡೆ, ರಾಜಕೀಯ, ರಕ್ಷಣಾ ಇಲಾಖೆ, ವೈದ್ಯಕೀಯ ಅಷ್ಟೇ ಅಲ್ಲದೆ ಪ್ರಧಾನಮಂತ್ರಿ, ರಾಷ್ಟ್ರಪತಿ ಹೀಗೆ ಎಲ್ಲ ರಂಗದಲ್ಲೂ ಮಹಿಳೆಯರು ಮುಂದಿದ್ದಾರೆ. ಅಂದು ಬಸವಣ್ಣನವರು ತೆಗೆದುಕೊಂಡ ಒಂದು ನಿಲುವು ಇಂದು ಮಹಿಳೆಯರ ಪಾಲಿನ ಗೆಲುವಾಗಿದೆ. ಬಸವಣ್ಣನವರು ಬಿಜ್ಜಳನ ಆಸ್ಥಾನದಲ್ಲಿ ಸಮಾಜ ಸುಧಾರಕರಾಗಿ ತಮ್ಮ ಸಮಾಜ ಸುಧಾರಣೆಯನ್ನು ಪ್ರಾರಂಭಿಸಿದರು. ತಮ್ಮ ವಚನಗಳ ಮೂಲಕ ಜನರಿಗೆ ಜ್ಞಾನಾಮೃತವನ್ನು ಎರೆದರು. ಪ್ರಾಣಿ ಹಿಂಸೆ, ಮಹಿಳೆಯರಿಗೆ ಸಮಾನ ಗೌರವ, ಎಲ್ಲ ವರ್ಗದವರಿಗೂ ಸಮಾನ ಶಿಕ್ಷಣ, ಲಿಂಗಭೇದ ಎಲ್ಲದರ ಬಗ್ಗೆ ಜನರಿಗೆ ಸರಿಯಾದ ತಿಳುವಳಿಕೆ ನೀಡಿ ಜನರನ್ನು ಜ್ಞಾನದ ಮಾರ್ಗದೆಡೆಗೆ ಕರೆದೊಯ್ದರು. ಬಸವಣ್ಣನವರ ಮಾತನ್ನು ಕೇಳಿ ಅದೆಷ್ಟೋ ಜನರು ಮದ್ಯಪಾನವನ್ನು ತ್ಯಜಿಸಿದರು. ವೇಶ್ಯಾಗೃಹಗಳು ಬಾಗಿಲು ಮುಚ್ಚಿದವು. ಸಮಾಜದಲ್ಲಿ ಒಂದು ಒಳ್ಳೆಯ ವಾತಾವರಣವನ್ನು ಬಸವಣ್ಣನವರು ನಿರ್ಮಾಣ ಮಾಡಿದರು. ನಾಲ್ಕನೆಯದಾಗಿ ದಲಿತ ವರ್ಗದವರ ಏಳಿಗೆಗಾಗಿ ಬಸವಣ್ಣನವರ ಪರಿಶ್ರಮ. ಮೇಲು ಕೀಳು, ಮಡಿ ಮೈಲಿಗೆ ಎಂಬ ಕಾಲದಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಬಸವಣ್ಣನವರು ಉನ್ನತ ವಿಚಾರಧಾರೆಗಳನ್ನು ಚಿಕ್ಕ ವಯಸ್ಸಿನಲ್ಲಿಯೇ ಹೊಂದಿದ್ದರು. ಸಮಾನತೆಗಾಗಿ ಮನೆಯಲ್ಲಿಯೇ ವೈದಿಕ ಸಂಸ್ಕೃತಿಯ ಕರ್ಮಾಚರಣೆಗಳನ್ನು ವಿರೋಧಿಸಿ ಹೋರಾಟ ಪ್ರಾರಂಭಿಸಿದರು. ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ ಎಂಬ ಅಭಿಪ್ರಾಯ ಅವರದಾಗಿತ್ತು. ಎಲ್ಲೆಡೆ ತಮ್ಮ ವಚನಗಳ ಮೂಲಕ ಸಮಾನತೆಯ ಕಂಪನ್ನು ಹರಡಿದರು. ಮಾತ್ರವಲ್ಲದೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಎಲ್ಲರನ್ನೂ ಸಹೋದರತ್ವ ಭಾವದಿಂದ ಕಂಡರು. ಎಲ್ಲೆಡೆಯೂ ಸಮಾನಾವಕಾಶವನ್ನು ಎಲ್ಲ ಜನಾಂಗದವರಿಗೂ ದೊರಕಿಸಿಕೊಟ್ಟರು. ಐದನೆಯದಾಗಿ ದಾಸೋಹದ ಮಹತ್ವ. ಬಸವಣ್ಣನವರು ದಾಸೋಹದ ಪರಿಕಲ್ಪನೆಯನ್ನು ಪರಿಚಯಿಸಿದರು. ಇವರ ದಾಸೋಹದ ಮನೆಯ ಹೆಸರು ಮಹಾಮನೆ. ಹಸಿದವರಿಗೆ ಅನ್ನ ಅನ್ನ ನೀರು ನೀಡುವುದು ಹಾಗೂ ಯಾರು ಆಹಾರದಿಂದ ವಂಚಿತರಾಗಬಾರದು ಎಂಬುದು ಬಸವಣ್ಣನವರ ಆಶಯ. ಅವರ ಆಶಯ ಇಂದು ಹೆಮ್ಮರವಾಗಿ ಕರ್ನಾಟಕದ ಮಠ ಮಾನ್ಯಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಊರು ಕೇರಿಗಳಲ್ಲಿ ದಾಸೋಹ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತದೆ. ಅನ್ನ ದಾಸೋಹ, ಅಕ್ಷರ ದಾಸೋಹ ಹೀಗೆ ಹಲವಾರು ಕಾರ್ಯಕ್ರಮಗಳು ಬಸವಣ್ಣನವರು ಅಂದು ಹಾಕಿಕೊಟ್ಟ ದಾರಿಯಲ್ಲಿ ಇಂದು ಎಲ್ಲೆಡೆ ಸಾಕಾರಗೊಂಡು ಬಡವರ ಪಾಲಿನ ನೆಮ್ಮದಿಯನ್ನು ನೀಡುತ್ತಿವೆ. ಇದರಲ್ಲಿ ಧನಿಕರು, ಶ್ರಮಿಕರು ಎಲ್ಲರೂ ಒಟ್ಟಾಗಿ ಹಣ ಅಥವಾ ವಸ್ತುಗಳನ್ನು ಸಂಗ್ರಹಿಸಿ ಅಡುಗೆ ಮಾಡಿ ಕುಲ ಮತಗಳ ಭೇದವಿಲ್ಲದೆ ಒಟ್ಟಾಗಿ ಕುಳಿತು ಊಟ ಮಾಡುತ್ತಾರೆ. ಈಗಲೂ ಉತ್ತರ ಕರ್ನಾಟಕದ ಕೆಲವು ಹಳ್ಳಿಗಳಲ್ಲಿ ಶ್ರಾವಣ ಮಾಸ, ಆಷಾಢ ಮಾಸಗಳಲ್ಲಿ ಮಠ ಮಾನ್ಯಗಳಿಂದ ಸ್ವಾಮೀಜಿಗಳನ್ನು ಕರೆಯಿಸಿ ತಿಂಗಳುಗಟ್ಟಲೆ ಪ್ರವಚನಗಳನ್ನು, ಕಾರ್ಯಕ್ರಮಗಳನ್ನು ಮಾಡಿ ದಾಸೋಹದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಇದನ್ನು ನೋಡುವುದೇ, ಹಿತವಚನಗಳನ್ನು ಕೇಳುವುದೇ ಒಂದು ದೊಡ್ಡ ಹಬ್ಬವಾಗಿರುತ್ತದೆ. ಇಂತಹ ವ್ಯವಸ್ಥೆ ಹುಬ್ಬಳ್ಳಿಯ ಸಿದ್ಧಾರೂಢ ಮಠ, ತುಮಕೂರಿನ ಸಿದ್ಧಗಂಗಾ ಮಠ, ಧಾರವಾಡದ ಮೃತ್ಯುಂಜಯ ಮಠ, ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಹೀಗೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ನಡೆಯುತ್ತಿವೆ. ವಿದೇಶದಲ್ಲೂ ಬಸವಣ್ಣನವರ ತತ್ವ ಆದರ್ಶಗಳು ತುಂಬ ಜನಪ್ರಿಯವಾಗಿವೆ. ಇವರ ವಚನಗಳನ್ನು ಓದುವ ಆಸಕ್ತಿ, ಅರ್ಥಗಳನ್ನು ತಿಳಿದುಕೊಳ್ಳುವ ಆಸಕ್ತಿ ವಿದೇಶದವರಿಗೆ ಹೆಚ್ಚಾದ ಕಾರಣ ವಚನಗಳನ್ನು ಇಂಗ್ಲಿಷ್ ಮುಂತಾದ ಭಾಷೆಗಳಲ್ಲಿ ಭಾಷಾಂತರಿಸುವುದು ಹಾಗೂ ಅವುಗಳಿಗೆ ಸಂಗೀತ ಸಂಯೋಜನೆ ಮಾಡಿ ಎಲ್ಲ ಭಾಷೆಗಳಲ್ಲಿ ಹಾಡುವುದು ಕೂಡ ಜಾರಿಯಲ್ಲಿದೆ. ಇವರ ವಚನಗಳು ವೇದಕ್ಕೆ ಸಮನಾಗಿವೆ. ವಚನಗಳ ಅರ್ಥವು ತುಂಬ ಗಾಂಭೀರ್ಯತೆಯನ್ನು ಹೊಂದಿದ್ದು ಓದುಗರಿಗೆ, ಕೇಳುಗರಿಗೆ, ಪಾಲಿಸುವವರಿಗೆ, ಅರಿತುಕೊಳ್ಳುವವರಿಗೆ ಅತ್ಯಂತ ಪರಿಪೂರ್ಣವಾದ ಜೀವನಕ್ಕೆ ಬೇಕಾದ ಉತ್ತಮ ಸಂದೇಶವನ್ನು ಸಾರುವ ಕೈಗನ್ನಡಿಗಳಾಗಿವೆ. ಇಂತಹ ಬಸವಣ್ಣನವರು ಹುಟ್ಟಿರುವ, ನಡೆದಾಡಿರುವ ನಮ್ಮ ನೆಲವೇ ಧನ್ಯ, ನಾವೇ ಧನ್ಯರು. ಕರುಣೆಯುಳ್ಳ ನಾಡು ಕರುನಾಡು, ನಮ್ಮದು ನೆಮ್ಮದಿಯ ತವರೂರು. ಇಲ್ಲಿ ಎಲ್ಲ ಜನಾಂಗದವರು ಒಟ್ಟಾಗಿ ಬೆರೆತು ಒಂದಾಗಿ ಬಾಳುತ್ತಿದ್ದಾರೆ. ಇದಕ್ಕೆ ಕಾರಣ ಬಸವೇಶ್ವರರಂತಹ ಮಹನೀಯರ ಸಂದೇಶ. ಅವರು ಬಿತ್ತಿದ ಬೀಜ ಇಂದು ಎಲ್ಲೆಡೆ ತನ್ನ ಫಲವನ್ನು ನೀಡುತ್ತಿದೆ. ವೇದ ಓದಿದವರು ದೊಡ್ಡವರಾಗುವುದಿಲ್ಲ, ಜನರ ವೇದನೆ ಅರಿತವರು ದೊಡ್ಡವರಾಗುತ್ತಾರೆ ಎಂಬ ಮಾತಿನಂತೆ ಇಂದು ಅನೇಕ ಸಂಘ ಸಂಸ್ಥೆಗಳು, ಮಠ ಮಾನ್ಯಗಳು, ಶಾಲೆಗಳು ಶಿಕ್ಷಣ, ದಾಸೋಹ, ವಸತಿ ಮುಂತಾದವುಗಳನ್ನು ನೀಡುತ್ತಾ ನಿರ್ಗತಿಕರ ಬಾಳಿಗೆ ಆಶಾಕಿರಣವಾಗಿವೆ. ಹೀಗೆ ಜ್ಞಾನ ಜ್ಯೋತಿಯನ್ನು ಎಲ್ಲೆಡೆ ಬಸವಣ್ಣನವರು ಹಚ್ಚಿ ಹೋಗಿದ್ದಾರೆ. ಆ ಜ್ಯೋತಿ ಇಂದು ಎಲ್ಲೆಡೆ ಪ್ರಕಾಶಮಾನವಾಗಿ ಬೆಳೆಯುತ್ತಿದೆ. ಹೀಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರಾಗಿದ್ದಾರೆ. ವಿ ಎಂದರೆ ವಿಚಾರಗಳಿಂದಲೇ ಜನರಿಗೆ ಹತ್ತಿರವಾದ, ಶ ಶ್ವ ಎಂದರೆ ಶರಣರೆಂಬ ಭಕ್ತಿಭಾವ ಮೂಡಿಸಿದ, ಗು ಎಂದರೆ ಗುರುವಾಗಿ ಲೋಕದ ಡೊಂಕು ತಿದ್ದಿದ, ರು ಎಂದರೆ ರಾಗದ್ವೇಷಗಳನ್ನು ಅಳಿಸಿ ಹಾಕಿದ, ಬ ಎಂದರೆ ಬದುಕುವುದು ಲೋಕ ಕಲ್ಯಾಣಕ್ಕೆ ಎಂದು ತಿಳಿಸಿದ, ಸ ಎಂದರೆ ಸರ್ವಸ್ವವನ್ನೇ ಲಿಂಗಕ್ಕೆ ಅರ್ಪಿಸಿಕೊಂಡ, ವ ಎಂದರೆ ವಚನಗಳಿಂದಲೇ ಲೋಕಕ್ಕೆ ಬೆಳಕಾದ, ನ ಎಂದರೆ ಎಲ್ಲರ ಅಣ್ಣನಾದ ಬಸವಣ್ಣ, ವಿಶ್ವಗುರು ಬಸವಣ್ಣ. ಹೀಗೆ ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾಗಿದ್ದಾರೆ. ಧನ್ಯವಾದಗಳು.